ಯಾಕೆಂತ ಹೇಳಿದ್ರೆ ಅಂತ ದುರಂತ ನಡೆದು ಹೋಗಿದೆ. ಜನರ ಮೆರವಣಿಗೆ ನಡೀತಾ ಇದ್ದಂತ ಸ್ಥಳಕ್ಕೆ ಟ್ರಕ್ ನುಗ್ಗಿ ಬರೋದಕ್ಕೂ ಮುಂಚೆ ಏನಾಯ್ತು, ಅದಕ್ಕೆ ಸಂಬಂಧಪಟ್ಟಂತ ದೃಶ್ಯಗಳನ್ನು ಕೂಡ ನಾವು ತೋರಿಸಿದ್ವಿ. ಎದುರುಗಡೆ ಒಂದು ಬೈಕ್ ಬರ್ತಾ ಇತ್ತು, ವೇಗವಾಗಿ ಬರ್ತಾ ಇದ್ದಂತ ಟ್ರಕ್ಗೆ ಕಂಟ್ರೋಲೇ ಇರಲಿಲ್ಲ, ಬೈಕ್ ಗುದ್ದುಕೊಂಡು ಅನಂತರದಲ್ಲಿ ಮೆರವಣಿಗೆ ಸಾಗ್ತಾ ಇದ್ದಂತ ನೂರಾರು ಜನರ ಮೇಲೆ ಟ್ರಕ್ ಹರಿದು ಬರುತ್ತೆ. ನಾಲ್ಕು ಜನರು ಸ್ಥಳದಲ್ಲೇ ಸಾವನ್ನಪ್ತಾರೆ, ಉಳಿದಂತೆ ನಾಲ್ಕು ಜನ ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ಅಸುನೀಗ್ತಾರೆ. ಎಂಥ ದೊಡ್ಡ ದುರಂತ ನೋಡಿ. ಭಾರಿ ಗಾತ್ರದ ಟ್ರಕ್ ಒಬ್ಬೊಬ್ಬರಾಗೆ ಬಲಿ ಪಡಿತಾ ಎಂಟು ಜನರು, ಸಾವಿನ ಸಂಖ್ಯೆ ಎಂಟಕ್ಕೆ ಏರಿಕೆಯಾಗಿದೆ. ಇದೀಗ ಚಾಲಕನ ಗುರುತು ಪತ್ತೆಯಾಗ್ತಾ ಇದೆ. Hassan ದಲ್ಲಿ ಲೋಡ್ ಇಳಿಸಿ ಮನೆಗೆ ತೆರಳುತ್ತಾ ಇದ್ದಾಗ ಈ ಅಪಘಾತ ಸಂಭವಿಸಿದೆ ಅಂತ. ಟ್ರಕ್ ಚಾಲಕ ಭುವನೇಶ್ಗೂ ಕೂಡ ಗಂಭೀರವಾಗಿ ಗಾಯ ಆಗಿದೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ ಚಾಲಕ ಭುವನೇಶ್. ಚಾಲಕ ಭುವನೇಶ್ ಅಪಘಾತದಲ್ಲಿ ಗಾಯ ಆಗಿತ್ತು, ಅನಂತರದಲ್ಲಿ ಜನ ಕೂಡ ಥಳಿಸಿದ್ದಾರೆ. ಟ್ರಕ್ ಚಾಲಕ ಭುವನೇಶ್ಗೆ ಗಾಯಗಳಾಗಿದೆ. ಈಗ ಅವ್ರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಎಂತವ್ರಿಗಾದ್ರೂ ಆಕ್ರೋಶ ಬರುತ್ತೆ. ಏಕಾಏಕಿ ಜನ ಸಾಕ್ತಾ ಇದ್ದಂತ ಮೆರವಣಿಗೆಗೆ ಈ ಟ್ರಕ್ ಅನ್ನ ಹರಿಸ್ತಾರೆ, ಅಷ್ಟೊಂದು ಜನರನ್ನ ಬಲಿ ಪಡಿತಾರೆ ಅಂತ ಹೇಳಿದ್ರೆ ಎಂತವರಿಗೂ ಆಕ್ರೋಶ ಉಕ್ಕಿ ಬರುತ್ತೆ. ಅಪಘಾತದಲ್ಲೂ ಗಾಯಗಳಾಗಿದೆ, ಜೊತೆಗೆ ಅನಂತರದಲ್ಲಿ ಅಲ್ಲಿಯ ಸ್ಥಳೀಯರು ಥಳಿಸಿದ್ದಾರೆ. ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಭುವನೇಶ್ ಅಂತ ಚಾಲಕ, ಒಬ್ಬ ಚಾಲಕನ ಅತಿವೇಗದ ಚಾಲನೆ, ಇಡೀ ಸಂಭ್ರಮ ಇರಬೇಕಿದ್ದಂತ ಗಣೇಶ ಮೆರವಣಿಗೆಯ ಇಡೀ ಆ ಸ್ಥಳವನ್ನೇ ಸ್ಮಶಾನ ಮಾಡಿ ಹೋಗಿದೆ. ಈ ದೃಶ್ಯ ನೋಡಿದ್ರೆ ಎದೆ ಜಲ್ ಅನ್ಸುತ್ತೆ.